Valmiki ಹಗರಣದ ಬಗ್ಗೆ ನಿಮ್ಮ ಅಭಿಪ್ರಾಯ?
ಸರ್, ಹಗರಣ ಯಾವುದೇ ಆಗಿರಲಿ, ಅದು ನಿಜವಾಗಿದ್ದರೆ ಅದು ಶಿಕ್ಷೆ ಆಗಬೇಕು ಸರ್. ಅದು ಬರೀ ಪ್ರಚಾರಕ್ಕೆ ಉಪಯೋಗಿಸಿದ್ರೇನೋ ಅಥವಾ ಬ್ಲ್ಯಾಕ್ ಮೇಲ್ಗೆ ಉಪಯೋಗಿಸಿದ್ರೆ ತಪ್ಪು. ಕನ್ವಿಕ್ಷನ್ ಆಗಬೇಕು, ಕೇಸ್ ಆಗಬೇಕು, ಕನ್ವಿಕ್ಷನ್ ಆಗಬೇಕು, ಜೈಲ್ಗೆ ಹೋಗ್ಬೇಕು.
ಸಿದ್ದರಾಮಯ್ಯ ಅವರ ಮುಡ ಹಗರಣದ ಬಗ್ಗೆ ಏನು ಹೇಳ್ತೀರಿ?
ಹಂಡ್ರೆಡ್ ಪರ್ಸೆಂಟ್ ತಪ್ಪಿದ್ರೆ ಜ ಸಿದ್ದರಾಮಯ್ಯ ಜೈಲಿಗೆ ಹಾಕಿ, ತಪ್ಪಿಲ್ಲ ಅಂತಂದ್ರೆ ಸುಮ್ಮನೆ ಡಿಬೇಟ್ ಮಾಡಿ ಪ್ರಯೋಜನ ಇಲ್ಲ ಸರ್.
ಹಾಂ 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 ಇಂದಿನಿಂದ ಐದು ವರ್ಷದ ನಂತರ ಜಗದೀಶ್ ಅವರು ಎಲ್ಲಿರ್ತಾರೆ?
ಡೆಫಿನೆಟ್ಲಿ ಸಿ ಎಂ ಆಗಿರ್ತೀನಿ, ತದನಂತರ ಪ್ರೈಮ್ ಮಿನಿಸ್ಟರ್ ಆಗಿರ್ತೀನಿ ದೇಶಕ್ಕೆ.
ಐದು ವರ್ಷದ ನಂತರ
ಡೆಫಿನೆಟ್ಲಿ, why not
ಈ ಸಿ ಎಂ ಆದಮೇಲೆ ಏನಷ್ಟು ಏನೆಲ್ಲ ಬದಲಾವಣೆಗಳು ಮಾಡ್ಬೇಕು ಅನ್ಕೊಂಡಿದ್ದೀರಿ?
ಸರ್? ಮೊದಲನೇದಾಗಿ ಸಿ ಎಂ ಆಗಿದ್ದ ನನ್ನ ವಿತಿನ್ ಸಿಕ್ಸ್ ಡೇಸು ಕರ್ನಾಟಕದಲ್ಲಿರುವ ಮೂವತ್ತೆಂಟು ನ್ಯಾಷನಲ್ ಹೈವೇ ಟೋಲ್ ಗೇಟ್ಸ್ ಇದೆ, ಸ್ಟೇಟಲ್ಲಿ ಫಾರ್ಟಿ ಏಟ್ ಟೋಲ್ ಗೇಟ್ಸ್ ಇದೆ. Will remove all toll gates. Toll gate ಮುಕ್ತವಾಗಿ ಕರ್ನಾಟಕ ಇರುತ್ತೆ. ಕರ್ನಾಟಕದ ರಾಜ್ಯ ಮತ್ತು ರಾಷ್ಟ್ರೀಯ ಹೆದ್ದಾರಿಗಳು ಟೋಲ್ ಗೇಟ್ ಮುಕ್ತವಾಗಿರುತ್ತೆ. ಪ್ರೈವೇಟ್ ಅವ್ರ ಕೈಯಿಂದ ಟೋಲ್ ಗೇಟ್ಗಳನ್ನು ತೆಗೆಸಿರ್ತೀವಿ. ನ್ಯಾಷನಲ್ ಹೈವೇ ಇನ್ಫ್ಯಾಕ್ಟ್ ನಮ್ಮ ಜುಡಿಕ್ಷನ್ ಬರೋದಿಲ್ಲ, ಸ್ಟಿಲ್ ನ್ಯಾಷನಲ್ ಹೈವೇ ಟೋಲ್ ಗೇಟ್ಸ್ಗಳಿಗೆ ಕಾಂಪನ್ಸೇಟ್ ಮಾಡ್ತೀವಿ. State government will remove all the toll gates. ಜನರು ಟೋಲ್ ಗೇಟ್ ಮುಕ್ತವಾಗಿ ಓಡಾಡಬೇಕು.
ಈಗ ಸಿ ಎಂ ಆಗ್ತೀರಿ ಅಂತ, ಸಿ ಎಂ ಆಗಬೇಕು ಅನ್ಕೊಂತ ಹೇಳಿದಿರಿ ನೀವು, ಆಗ್ತೀರಿ.
ಆಗ್ತೀನಿ ಸರ್, ಆಗ್ತೀನಿ.
ಯಾವ ಪಕ್ಷದಿಂದ?
ಕಾಂಗ್ರೆಸ್ಸಿಂದನೂ ಆಗ್ಬೋದು, ಯಾಕೆ ಆಗಬಾರ್ದು ಕಾಂಗ್ರೆಸ್ಸಿಂದ?
ಹಾಂ ಹಾಂ
ಕಾಂಗ್ರೆಸ್ ಏನು ಸಿದ್ದರಾಮಯ್ಯ ಅವರ ಆಸ್ತಿ ಏನಲ್ಲ, ರಾಹುಲ್ ಗಾಂಧಿ ಅವರ ಆಸ್ತಿ ಏನಲ್ಲ. ಸ್ವತಂತ್ರ ಪೂರ್ವದಲ್ಲಿ ಅದು ಐಡಿಯಾಲಜಿ, ಐಡಿಯಾಲಜಿಗೆ ಬೆಳ್ಕೊಂಬಂದಿದ್ದು ಒಬ್ಬೊಬ್ಬರು ಆಡಳಿತ ಮಾಡ್ಕೊಂಬಂದ್ರು, ಅವರು ಅವ್ರವ್ರ ಪಕ್ಷ ಅನ್ಕೊಂಬಂದ್ರು. ಬಟ್ ಯಾರ್ದು ಸಂಬಂಧ ಅಲ್ಲ. Congress is an ideology, why not if from Congress?
Jagadish ಅವರು ರಾಜಕೀಯಕ್ಕೆ ಎಂಟ್ರಿ ಆಗುವಾಗ ಯಾವ ಕ್ಷೇತ್ರದಿಂದ ಸ್ಪರ್ಧೆ ಮಾಡೋದು?
ನಮ್ಮ ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಬ್ಯಾಟರಾಯನಪುರ, ಬ್ಯಾಟರಾಯನಪುರ ಕ್ಷೇತ್ರದಲ್ಲಿ. ಇದಕ್ಕೆ ಮುಂಚೆ ಪ್ರಸನ್ನ ಕುಮಾರು ಆಗಿದ್ರು. ತದನಂತರ ನಾಲ್ಕು ಬಾರಿ ಕೋಲಾರದ ಕೋಲಾರದಲ್ಲಿ ಹುಟ್ಟಿ ಬೆಳೆದು ಕ್ಷೇತ್ರ ಕಳೆದುಕೊಂಡಂಥ ಕೃಷ್ಣ ಬೈರೇಗೌಡ ಇಲ್ಲಿ ನಾಲ್ಕು ಬಾರಿ M L A plus minister ಆಗಿದ್ದಾನೆ. ಇದೇ ಕ್ಷೇತ್ರದಿಂದ ನಾನು ಆಗ್ತೀನಿ.